Hi friends, welcome back to Mangalore Honey's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಸಂಜೆ ಟೈಮ್ ಸ್ನ್ಯಾಕ್ಸಿಗೆ ತುಂಬ ಈಸಿಯಾಗಿ ಮಾಡುವ, ದಿಢೀರನೆ ಮಾಡುವ ರೆಸಿಪಿ ತೋರಿಸ್ತಾ ಇದ್ದೀನಿ. ಕೇವಲ 1 ಕಪ್ rava ಹಾಗೆ ಆಲೂಗಡ್ಡೆ ಯೂಸ್ ಮಾಡಿ ಮಾಡಿರುವುದು. ತುಂಬಾ ಈಸಿ ಮಾಡಲಿಕ್ಕೆ. ನಾನಿಲ್ಲಿ 2 ಆಲೂಗಡ್ಡೆ ತಗೊಂಡಿದ್ದೇನೆ, ಬಟಾಟೆ. ಮೊದಲಿಗೆ ಅದನ್ನು ಚೆನ್ನಾಗಿ ತೊಳೆದು ಒಮ್ಮೆ ಸಿಪ್ಪೆ ತೆಗೆದು ಆಮೇಲೆ ಅರ್ಧ ಭಾಗ ಮಾಡಿ ನಾನು ಬೇಯಿಸಲಿಕ್ಕೆ ಇಡ್ತಾ ಇದ್ದೀನಿ. ಡೈರೆಕ್ಟಾಗಿ ಕೂಡ ಬೇಯಿಸ್ಬೋದು. ನಾನು ಕುಕ್ಕರಲ್ಲಿ 3 ವಿಷಿಲ್ ಇಟ್ಟು ಬೇಯಿಸಿದ್ದೀನಿ. ಆಮೇಲೆ ಒಂದು ಬಾಣಲೆಗೆ 2 ಕಪ್ಪಿನಷ್ಟು ನೀರು ಬೇಕು. 2 ಕಪ್ನಷ್ಟು ನೀರು ಹಾಕಿ ಅರ್ಧ ಚಮಚದಷ್ಟು ಮೆಣಸಿನ ಹುಡಿ, ಅರ್ಧ ಚಮಚದಷ್ಟು ಗರಂ ಮಸಾಲ, ಹಾಗೆ ಮುಕ್ಕಾಲು ಚಮಚದಷ್ಟು ಉಪ್ಪು ಹಾಕಿ, ಉಪ್ಪು ನೋಡಿ ಹಾಕಿ ಆಯಿತಾ. ನಂದು ಸ್ವಲ್ಪ ದೊಡ್ಡ ಕಪ್ಪಿದೆ, ಹಾಗಾಗಿ ನೀವು ನೋಡಿ ಹಾಕಿ. ನೋಡಿ, ನಾನು 1 ಕಪ್ಪಿನಷ್ಟು rava ತೆಕ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ಮಿಕ್ಸ್ ಮಾಡಿ, ಒಮ್ಮೆಲೆ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಗಟ್ಟಿ ಆಗುತ್ತೆ. 1:2 ಆಯಿತಾ. 1 ಕಪ್ ರವಾಗೆ 2 ಕಪ್ಪಿನಷ್ಟು ನೀರು ಹಾಕಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ rava ಹಾಕಿ ಈ ಥರ ಮಿಕ್ಸ್ ಮಾಡಿ ಗಟ್ಟಿ ಆಗುವ ತನಕ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಅಂದರೆ ನೀರಿನ ಅಂಶ ಫುಲ್ ಕಮ್ಮಿ ಆಗುವ ತನಕ ಈ ಥರ ಒಮ್ಮೆ ಮಿಕ್ಸ್ ಮಾಡ್ತಾ ಇರಿ ಆಯಿತಾ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಗಟ್ಟಿ ಆಗುವ ತನಕ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ನೀವು ನೋಡ್ಬೋದು, ಈಗ ನೀರಿನ ಅಂಶ ಫುಲ್ ಕಮ್ಮಿ ಆಗಿದೆ. ಇನ್ನು ತಣ್ಣಗಾದ ಮೇಲೆ ನಾನು ನೋಡಿ ಬೇರೆ ಪ್ಲೇಟಿಗೆ ಹಾಕಿದ್ದೀನಿ. ನೋಡಿ, ಒಂದು ಸೈಡ್ ಬಟಾಟೆ ಬೆಂದು ನಾನು ಅದನ್ನು ಫುಲ್ಲು ಸ್ಮ್ಯಾಶ್ ಮಾಡಿ ಬೇರೆ ಪ್ಲೇಟಿಗೆ ಹಾಕಿ ತೆಕ್ಕೊಂಡಿದ್ದೇನೆ. ಇದು ತುಂಬಾ ಈಸಿ ಮಾಡಲಿಕ್ಕೆ, ಬಹಳ ಬೇಗನೆ ಮಾಡ್ಬೋದು, ತುಂಬಾ ಟೇಸ್ಟ್ ಆಗತ್ತೆ. ನೋಡಿ, ನಾನು ಸ್ಮ್ಯಾಶ್ ಮಾಡಿದ ಬಟಾಟೆಯನ್ನು ಕೂಡ ಅದಕ್ಕೆ ಹಾಕ್ತಾ ಇದ್ದೀನಿ. ತುಂಬ ಸಿಂಪಲ್ ಮಾಡಲಿಕ್ಕೆ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಡ, ಮನೆಯಲ್ಲಿದ್ದ ಕೆಲವು ಇಂಗ್ರೀಡಿಯೆಂಟ್ಸಲ್ಲಿ ಬೇಗ ಮಾಡ್ಬೋದು. ಆಮೇಲೆ 1 ಚಮಚದಷ್ಟು ಜೀರಿಗೆ ಹಾಕಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಬೇಕು. ಎಲ್ಲ ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ನಾನು ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೇನೆ. ಕೊಕೊನಟ್ ಆಯಿಲ್ ಹಾಕಬೇಕು. ಇದು ಚೆನ್ನಾಗಿ ಬರುತ್ತೆ. ನಾವು ಫ್ರೈಡ್ ಐಟಮ್ಸ್ ಎಲ್ಲದಕ್ಕೂ ಈ ಥರ 1 ಸ್ಪೂನ್ ಎಣ್ಣೆ ಹಾಕಿದರೆ ಚೆನ್ನಾಗಿ ಬರುತ್ತೆ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಎಣ್ಣೆ ಹಾಕಿದರೆ. ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡಿ ಆಗಿದೆ. ನೋಡಿ, ಆಮೇಲೆ ಇಷ್ಟು ಸ್ವಲ್ಪ ಸ್ವಲ್ಪ ತೆಗೆದು ನಾವು ಸಣ್ಣ ಸಣ್ಣ ಕಟ್ಲೆಟ್ ಶೇಪಲ್ಲಿ ಮಾಡಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ಥರ ಮಾಡಿದ್ರಾಯಿತು. ಬೇಕಿದ್ದರೆ ಕೈಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪ ತೆಗೆದು ಮಾಡ್ಬೋದು, ಬೇಗನೆ ಮಾಡ್ಬೋದು.
ನಾನು ಎರಡು ಬ್ಯಾಚಿಗೆ ಆಗುವಷ್ಟು ನಾನು ಮಾಡಿಟ್ಟಿದ್ದೇನೆ ನೋಡಿ. ಆಮೇಲೆ ಒಂದು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾಯಬೇಕು. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಎಲ್ಲವನ್ನು ಹಾಕಿದ್ರಾಯಿತು. ಹೈ ಫ್ಲೇಮಲ್ಲಿ ಇಡುವ ಅವಶ್ಯಕತೆ ಇಲ್ಲ. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಹಾಕಿದ್ರಾಯಿತು. ಸ್ವಲ್ಪ ಹೊತ್ತು ಹಾಗೆ ಇಡಿ, ಅದಾಗೆ ಅದು ಮೇಲೆ ಬರುತ್ತೆ. ಇದು ಅಂಟಲ್ಲ, ಸ್ವಲ್ಪ ಕಾಯುವಾಗ ಅದಾಗೆ ಏಳತ್ತೆ. ಒಂದು ಸೈಡ್ ರೋಸ್ಟ್ ಆದಮೇಲೆ ಇನ್ನೊಂದು ಸೈಡ್ ಕೂಡ ರೋಸ್ಟ್ ಮಾಡಿ, ಹೀಗೆ ಎರಡು ಸೈಡ್ ಕೂಡ ರೋಸ್ಟ್ ಮಾಡ್ತಾನೆ ಇರಿ. ಒಂದು ಬ್ರೌನ್ ಕಲರ್ ಬರುವ ತನಕ, ಅಂದರೆ ಚೆನ್ನಾಗಿ ಕಾಯುವ ತನಕ ಥರ ರೋಸ್ಟ್ ಮಾಡಿದ್ರಾಯಿತು ಎರಡು ಸೈಡು. ತುಂಬ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ, ಗಟ್ಟಿ ಆಗುತ್ತೆ ಆಮೇಲೆ. ನೋಡಿ, ಈ ಥರ ಕಲರ್ ಬರುವಾಗ ಸ್ವಲ್ಪ ರೋಸ್ಟ್ ಮಾಡಿ ತೆಗೆದ್ರೆ ಆಯಿತು. ನೋಡಿ, ಇದು ರೋಸ್ಟ್ ಆಗಿದೆ, ಇನ್ನು ತೆಗೆಯೋಣ. ಸಂಜೆ ಸ್ನ್ಯಾಕ್ಸಿಗೆಲ್ಲ ಈ ಥರ ಮಾಡ್ಬೋದು, ತುಂಬಾ ಟೇಸ್ಟ್ ಆಗುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಇದು. ನೀವು ಟ್ರೈ ಮಾಡಿ ಆಯಿತಾ, ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಇನ್ನೊಂದು ಬ್ಯಾಚ್ ಹಾಕಿ ತೋರಿಸ್ತಾ ಇದ್ದೀನಿ. ಹಾಗೆ ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹಾಕಿದರೆ ಆಯಿತು. ಹಾಕಿ ಆದಮೇಲೆ ಸ್ವಲ್ಪ ಬಿಸಿ ಆಗುವಾಗ ಚೆನ್ನಾಗಿ ಏಳುತ್ತೆ. ಆಮೇಲೆ ಈ ಥರ ಎರಡು ಸೈಡ್ ಕೂಡ ರೋಸ್ಟ್ ಮಾಡಿದರೆ ಆಯಿತು. ನೋಡಿ, ಈ ಥರ ಕಲರ್ ಬರುವಾಗ ತೆಗಿಬೇಕು. ಜಾಸ್ತಿ ಕಾಯಿಸ್ಲಿಕ್ಕೆ ಹೋಗಬೇಡಿ ಆಯಿತಾ, ಈ ಥರ ಕಲರ್ ಬಂದರೆ ಸಾಕಾಗತ್ತೆ. ತುಂಬಾ ಈಸಿಯಾಗಿ ದಿಢೀರಾಗಿ ಮಾಡುವ ರೆಸಿಪಿ ಇದು. ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಬೋದು. ಕೇವಲ rava ಹಾಗೆ ಆಲೂಗಡ್ಡೆಯಿಂದ, ಕೇವಲ ಕೆಲವೇ ಇಂಗ್ರೀಡಿಯೆಂಟ್ಸಿಂದ ಮಾಡಿರೋದು. ತುಂಬಾ ಟೇಸ್ಟ್ ಆಗುತ್ತೆ. ಒಮ್ಮೆ ರೆಸಿಪಿ ಟ್ರೈ ಮಾಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಆಯಿತಾ. Thank you.